ಮತ್ತೆ ಕೇಳಿಸುತ್ತಾ ಇರುವ ಕೂಗು ಬೇರೆ ಯಾರಲ್ಲ, ಅವನೇ. ಅದೇ ಕೆಟ್ಟ ಸ್ವರ. ಅವನಿಗಂತೂ ನಿದ್ರೆ ಬರುವುದಿಲ್ಲ ಹೆಂಡತಿಯನ್ನು ಕಳ್ಕೊಂಡು. ಸುಖವಾಗಿ ನಿದ್ರೆ ಮಾಡುವವರಿಗೂ ನಿದ್ರೆ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಅಂದ್ರೆ ಇವನ ಉಪದ್ರ ಇಷ್ಟಕ್ಕೆ ಮುಗಿಯುವುದಿಲ್ಲ ಎನ್ನುವುದಂತೂ ಸ್ಪಷ್ಟ ಆಯಿತು. ಎಲ್ಲಿಯಾದ್ರೂ ನಾನು ಅವನನ್ನು ಹಾಗೆ ಬಿಟ್ಟೆ ಅಂತಾದ್ರೆ ಪ್ರತಿ ದಿವಸ ಇವನ ರಗಳೆ ಇದ್ದದ್ದೇ. ಈ ಹೊತ್ತಿಗೆ ಅವನ ಕಥೆ ಮುಗಿಸಬೇಕು. ಅವ ಇನ್ನು ನಮ್ಮನ್ನ ಕರೆಯದ ಹಾಗೆ, ನಮ್ಮ ಕಡೆಗೆ ತಿರುಗಿ ಬಾರದ ಹಾಗೆ ಒಂದೇ ಪೆಟ್ಟಿಗೆ ಮುಗಿಸಿ ಬರ್ತೇನೆ.
ನೀತಿಯಲ್ಲ ಪೋಪುದಿಂದು ನೀ ಪ್ರಾಣಕಾಂತ, ನೀತಿಯಲ್ಲ ಪೋಪುದಿಂದು ನೀ ಕೇಳು ಪ್ರಾಣಕಾಂತ. ಜಾಗ ಅಂಗದ ಬೇಡಿದೊಂದು ಮಾತ ಕೇಳಿ ನಾನಿಂದು ನೀತಿಯಲ್ಲ ಪೋಪುದಿಂದು, ನೀತಿಯಲ್ಲ ಪೋಪುದಿಂದು ನೀ ಕೇಳು ಪ್ರಾಣ.
ವಲ್ಲಭ, ಸುಗ್ರೀವನು ಕರೆಯುವಿಕೆಯನ್ನ ಕೇಳಿದಂತಹ ನೀವು ಕ್ರೋಧಾವಿಷ್ಟಗೊಂಡು ನೇರವಾಗಿ ಅತ್ತ ಧಾವಿಸುವುದಕ್ಕೆ ಮುಂದಾಗಿದ್ದೀರಿ.
ತಾರಾದೇವಿ. ಆ ಹ್ಮ್
ಈ ಹಿಂದೆ ಅವ ಕರೆದಂತಹ ಸಂದರ್ಭದಲ್ಲಿ ಕೋಪಗೊಂಡು ಹೋದಂತಹ ಸಂದರ್ಭ ಯಾವತ್ತೂ ಹೀಗೆ ಬಂದು ತಡೆದವಳು ನಾನಲ್ಲ.
ಆ ಆ
ಆದ್ರೆ ಇವತ್ತು ತಡೆಯುತ್ತಾ ಇದ್ದೇನೆ, ಬಲವಾದ ಕಾರಣ ಉಂಟು.
ಏನು?
ನನ್ನ ಮಾತನ್ನು ಕೇಳಬೇಕು ಅಲ್ಲ, ಆಲಿಸಬೇಕು.
ಹಾ ಹಾ ಹ್ಮ್
ಸತ್ಯಾಸತ್ಯತೆಯನ್ನು ನೀವು ತಿಳಿದುಕೊಳ್ಳಲೇಬೇಕು.
ಸರಿ.
ಅದಲ್ಲಂತಾದ್ರೆ ಬೆಳಗಿನ ಜಾವದಲ್ಲಿ ನಿಮ್ಮನ್ನ ಕರೆದಂತಹ ಆತ ನಿಮ್ಮಲ್ಲಿ ಯುದ್ಧವನ್ನ ಕೊಟ್ಟು ಪೆಟ್ಟು ತಿಂದು ಹೋದವನು.
ಆ ಆ ಹ್ಮ್
ಕಾಲವಲ್ಲದ ಈ ಅಕಾಲದಲ್ಲಿ ಮತ್ತೆ ನಿಮ್ಮನ್ನ ಕರಿತಾ ಇದ್ದಾನಂತಾದ್ರೆ ಯೋಚನೆ ಮಾಡಬೇಕು ಬೇಡವ ಹೇಳಿ?
ಹಾ ಹಾ ಏನು ಯೋಚನೆ ಮಾಡಬೇಕು?
ಈ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಅಮ ಕರೆದ ಅಂತ ಹೇಳಿ ನೀವು ಯುದ್ಧಕ್ಕೆ ಹೋಗುವುದು ಸರಿಯಲ್ಲ, ನೀತಿ ಅಲ್ಲ ಸ್ವಾಮಿ.
ಹಾ
ನೀತಿ ಅಲ್ಲ ಅಂತ ಹೇಳುವುದಕ್ಕೂ ಬಲವಾದ ಕಾರಣ ಉಂಟು.
ಹ್ಮ್
ನೀವೇ ರಚಿಸಿದಂತಹ ಗುಪ್ತಚರರು ಆ ವಿಷಯದ ಬಗ್ಗೆ ಸಂಗ್ರಹಣೆಗಾಗಿ ಅವರೆಷ್ಟು ಸಂಗ್ರಹ ಮಾಡಿದ್ದಾರೆ ಎನ್ನುವುದು ನನಗಂತೂ ಅರಿವಿಲ್ಲ.
ಹ್ಮ್ ಆ ಆ ಆ
ಆದರೆ ನಮ್ಮ ಮಗ ಕೂಡ ಈ ವಿಷಯದಲ್ಲಿ ವಿಷಯವನ್ನ ಸಂಗ್ರಹಿಸಿದ್ದಾನೆ, ನನ್ನಲ್ಲಿ ಬಂದು ವಿಷಯವನ್ನ ಹೇಳಿದ್ದಾನೆ.
ಹ್ಮ್
ಆ ವಿಷಯವನ್ನ ಕೇಳಿದ ಆ ಕ್ಷಣದಿಂದ ಇಲ್ಲಿಯವರೆಗೂ ನನ್ನ ಮೈಮನವೆಲ್ಲ ಕಂಪಿಸ್ತಾ ಉಂಟು.
ಆ ಹ್ಮ್
ನಿಮ್ಮಲ್ಲಿ ವಿಷಯವನ್ನ ಹೇಳಬೇಕು ಎನ್ನುವ ಭಾವ ನನ್ನದಾದ್ರೂ ಕೂಡ ಈ ಸಮಯ ಸರಿಯಲ್ಲ ಎನ್ನುವ ಕಾರಣಕ್ಕಾಗಿ ನಾಳೆ ಹೇಳಿದರಾಯ್ತು ಎನ್ನುವ ಒಂದೇ ಒಂದು ಯೋಚನೆಯಲ್ಲಿ ಸುಮ್ಮನೆ ಇಲ್ಲಿಯವರೆಗೆ ಇದ್ದೆ.
ಆ ಹ್ಮ್ ಹ್ಮ್
ಆದ್ರೆ ಈ ಸಂದರ್ಭದಲ್ಲೂ ಹೇಳಲಿಲ್ಲ ಅಂತಾದ್ರೆ ಎಲ್ಲಿ ಏನು ಅನಾಹುತವಾದಿತು ಎನ್ನುವಂತಹ ಭಯ ನನ್ನನ್ನು ಕಾಡ್ತಾ ಉಂಟು.
ಹ್ಮ್ ಆ
ಆ ಕಾರಣಕ್ಕಾಗಿ ನಿಮ್ಮಲ್ಲಿ ಹೇಳಲೇಬೇಕೆನ್ನುವ
ಪುಂಡರೀಕ ನೇತ್ರನ ಮಾರ್ತಾಂಡ ರಾಜ ಸುಗ್ರೀವನ.
ಪುಂಡರೀಕನೇಶ್ವರ ಮಾರ್ತಾಂಡನಾದ ಸುಗ್ರೀವನು ಸುಗ್ರೀವನು ಕಂಡು ತಮ್ಮ ಅಂತರಂಗಗೊಂಡೇ ನೀತಿಯೆಲ್ಲ ಹೋಗುವುದೆಂದು ನೀ ಕೇಳು ಪ್ರಾಣ.
ಸ್ವಾಮಿ, ಹಾಗಿದ್ರೆ ನಮ್ಮ ಮಗ ಅಂಗದ ಸಂಗ್ರಹಿಸಿರುವಂತಹ ವಿಷಯವಾದ್ರೂ ಏನು?
ಹಾ.
ನಿಮ್ಮ ಭಯದಿಂದಲೇ ಋಷ್ಯಮುಖ ಪರ್ವತದಲ್ಲಿರುವಂತವನು ಸುಗ್ರೀವನಿದ್ದಾನೆ. ಅವ ಅಲ್ಲಿರುವಂತಹ ಸಂದರ್ಭದಲ್ಲಿ ಪಂಪಾ ತೀರದಲ್ಲಿ ಈರುವರು ವ್ಯಕ್ತಿಗಳನ್ನು ನಿಮ್ಮ ತಮ್ಮ ನೋಡಿದ್ದಾನೆ.
ಹಾ.
ಆಂಜನೇಯನ್ನ ಅಲ್ಲಿಯವರೆಗೆ ಕಳುಹಿಸಿಕೊಟ್ಟಿದ್ದಾನೆ ಅವರ ಬಗ್ಗೆ ತಿಳಿದುಕೊಳ್ಳಬೇಕೆನ್ನುವಂತಹ ಕಾರಣಕ್ಕಾಗಿ.
ಹಾ.
ಮಾತ್ರವಲ್ಲ, ಅವರನ್ನು ತನ್ನತ್ತ ಬರೆಸಿಕೊಂಡಿದ್ದಾನೆ. ವಿಷಯವನ್ನು ಕೇಳುವುದಕ್ಕೆ ಮುಂದಾಗಿದ್ದಾನೆ. ಆ ವಿಷಯವನ್ನು ಕೇಳಿ ನನಗೆ ಭಯವಾಗಿದ್ದು, ಹಾಗಿದ್ರೆ ಬಂದಂತಹ ಈ ಇರುವರು ತರುಣರು ಯಾರು?
ಹಾ.
ಅವರೇನು ಸಾಮಾನ್ಯದವರು ಅಂತ ಭಾವಿಸಬೇಡಿ.
ಹಾ.
ಅಯೋಧ್ಯ ಅಧಿಪತಿ ಆದಂತಹ ದಶರಥನ ಕುಮಾರರಂತೆ ಅವರು. ಯಾವುದೋ ಒಂದು ಕಾರಣದ ನಿಮಿತ್ತವಾಗಿ ವನವಾಸದ ದೀಕ್ಷೆಯನ್ನ ಕೈಗೊಂಡಂತಹ ಅವರು ರಾಮ, ಲಕ್ಷ್ಮಣ ಹಾಗೂ ರಾಮನ ಮಡದಿಯಾದಂತಹ ಸೀತೆ, ಈ ಮೂವರು ವನವಾಸಕ್ಕೆ ಬಂದರಂತೆ. ಬಂದಂತಹ ಸಂದರ್ಭದಲ್ಲಿ ಪಂಚವಟಿಯ ಕಾಡಿನಲ್ಲಿರುವಂತಹ ಸಂದರ್ಭ, ನಿಮ್ಮ ಮಿತ್ರನಾದಂತಹ ರಾವಣ ಆ ರಾಮನಿಗೂ ಲಕ್ಷ್ಮಣಿಗೂ ಅರಿವಿಲ್ಲದಂತಹ ಸಂದರ್ಭದಲ್ಲಿ ಅವನ ಮಡದಿಯಾದಂತಹ ಸೀತೆಯನ್ನ ಕದ್ದೊಯ್ದಿದ್ದಾನಂತೆ.
ಹಾ.
ಅವಳನ್ನ ಹುಡುಕಿ ಹುಡುಕಿ ಮುಂದೆ ಬಂದವರು ಇವರು. ಶಬರಿಯ ಆತಿಥ್ಯವನ್ನ ಸ್ವೀಕರಿಸಿದಂತಹ ಇವರು ಶಬರಿಯಿಂದಲೇ ವಿಷಯವನ್ನ ತಿಳಿದವರಂತೆ. ಕಷ್ಟದಲ್ಲಿ ಇರುವವನು ಸುಗ್ರೀವನು ತನ್ನ ಮಡದಿಯನ್ನ ಕಳೆದುಕೊಂಡು ನಿಮ್ಮಿಂದ ನೋವಿಗೊಳಗಾಗಿದ್ದಾನೆ.
ಹಾ.
ಅವನ ಬಳಿ ಹೋದದ್ದೇ ಹೋದಂತಾದ್ರೆ ನಿನಗೆ ಸಹಾಯ ಸಿಕ್ಕಿತು ಎನ್ನುವಂತಹ ವಿಷಯವನ್ನ ಶಬರಿ ಹೇಳಿದಾಗ ಈ ಪಂಪಾ ತೀರಕ್ಕೆ ಅವರು ಬಂದವರಂತೆ.
ಹಾ. ಓ.
ಬಂದಂತಹ ಅವರನ್ನ ಕರೆದುಕೊಂಡು ಹೋದಂತಹ ಹನುಮಂತ ಸುಗ್ರೀವನಿಗೆ ಅವರ ಮಿತ್ರತ್ವವನ್ನು ಸಂಪಾದಿಸಿಕೊಟ್ಟಿದ್ದಾನೆ.
ಹಾ.
ಅದು ಸಾಮಾನ್ಯವಾದ ಮಿತ್ರತ್ವ ಅಲ್ಲ, ತುಲ್ಯಾರಿ ಮಿತ್ರತ್ವವನ್ನು ಅವರು ಸಂಪಾದಿಸಿಕೊಂಡಿದ್ದಾರೆ. ಮಾತ್ರವಲ್ಲ, ತಮ್ಮ ಕಷ್ಟವನ್ನೆಲ್ಲ ಅವರು ಹೇಳಿಕೊಂಡಿದ್ದಾರೆ. ಸ್ವಾಮಿ, ಆ ನಿಮ್ಮ ತಮ್ಮ ಸುಗ್ರೀವನ ಜೊತೆಯಲ್ಲಿ ಈರುವರು ಮನುಷ್ಯರು ಇದ್ದಾರೆ ಎನ್ನುವಂತಹ ಸೂಕ್ಷ್ಮತೆಯನ್ನು ನೀವು ಅರ್ಥವಿಸಿಕೊಳ್ಳಬೇಕು.
ಹಾ.
ಆ ಕಾರಣಕ್ಕಾಗಿ ಈ ಸಂದರ್ಭದಲ್ಲಿ ಯುದ್ಧಕ್ಕೆ ಹೊರಡುವುದು ಬೇಡ ಅಂತ ಹೇಳ್ತಾ ಇದ್ದೇನೆ.
ಚಿತ್ರಿತರಾಗಿ ಕೇಳುವ ಚಿತ್ರಿತರಾಗಿ ಕೇಳ್ಬಾಲೆ, ಚಿತ್ರಿತರಾಗಿ ಕೇಳ್ಬಾಲೆ. ವಿಚಿತ್ರ ವಿಚಿತ್ರ ವಿಚಿತ್ರವಾಯಿತು ನಿನ್ನ ಮಾತು, ವಿಚಿತ್ರವಾಯಿತು ನಿನ್ನ ಮಾತು. ಮಿತ್ರಜಾತ ಕೊಂಜುವಂತ ಅಮಾನವಂತೆ ಕಾಂತೆ ಆ ವರ್ತಮಾನ
ಬಹಳ ಆಶ್ಚರ್ಯ ಆಯಿತು.
ಹ್ಮ್.
ಕಾಲವಲ್ಲದ ಅಕಾಲ.
ಹೌದು.
ಈ ಬೆಳಗಿನ ಹೊತ್ತಿನಲ್ಲಿ ಇನ್ನೇನು ಸೂರ್ಯೋದಯವಾಗಬೇಕು.
ಹಾ. ಹ್ಮ್. ಹಾ.
ಅಂತಹ ಸಂದರ್ಭದ ಪ್ರತೀಕ್ಷೆಯಲ್ಲಿದ್ದಾಗ ಸುಗ್ರೀವ ವೀರಾವೇಶದಿಂದ ಕರೆದದ್ದನ್ನು ಕೇಳಿ ಹೊರಟು ನಿಂತವನು ನಾನು.
ಹ್ಮ್. ಹಾ. ಅಲ್ವಾ?
ಬಹುಶಃ ಗಾಢವಾದಂತಹ ನಿದ್ರೆ ನಿನ್ನನ್ನು ಆವರಿಸಿರಬಹುದು ಎಂಬುದಾಗಿ ನಾನು ಭಾವಿಸಿದ್ದೆ.
ಹ್ಮ್. ಹ್ಮ್. ಹಾ.
ಹಾಗಾಗಲಿಲ್ಲ.
ಇಲ್ಲ ಸ್ವಾಮಿ.
ಬಂದಿದ್ದೀಯ, ತಡೆದಿದ್ದೀಯ ಮಾತ್ರ ಅಲ್ಲ, ಒಬ್ಬಳು ಹೆಂಡತಿಯಾದವಳು ಕೊಡಬೇಕಾದ ಸೂಚನೆ ಅಥವಾ ಆ ಇರುವಂತಹ ಭಯ ನನ್ನಲ್ಲಿ ನೀನು ಹೊರಗೆಡಹುತ್ತಾ ಇದ್ದೀಯ ಎನ್ನುವುದು ಅರ್ಥ ಆಯಿತು.
ಹ್ಮ್. ಹ್ಮ್. ಹಾ. ಹ್ಮ್. ಖಂಡಿತ.
ಆದ್ದರಿಂದಲೇ ಓ ಚಿತ್ರಿತರಾಂಗಿ, ನಿನ್ನ ಮಾತು ಬಹಳ ವಿಚಿತ್ರವಾಗಿ ಹೋಯಿತಲ್ಲ.
ಹ್ಮ್. ಹಾ.
ಯಾಕೆ ಕೇಳಿದ್ರೆ, ರಾಮ ಇಲ್ಲಿಗೆ ಬಂದಿದ್ದಾನೆ, ಸುಗ್ರೀವನ ಜೊತೆಯಲ್ಲಿ ತುಲ್ಯಾವಿ ಮಿತ್ರತ್ವವನ್ನು ಸಂಪಾದಿಸಿದ್ದಾನೆ.
ಯಾಕೆ? ಸಂಪಾದಿಸಿದ್ದಾರೆ.
ಅವರಿಬ್ಬರಲ್ಲಿ ಆಗಿರುವ ಸಖ್ಯತನ ಅದು ಅವಿನಾಭಾವವಾದದ್ದು.
ಹಾ. ಹೌದು.
ಒಬ್ಬರನ್ನೊಬ್ಬರು ಯಾವುದೇ ಕಾರಣಕ್ಕೂ ಬಿಟ್ಟಿರದ, ಒಬ್ಬರಿಂದೊಬ್ಬರಿಗೆ ಅನ್ಯಾಯ ಆಗದೇ ಇದ್ದ ಹಾಗೆ ನೋಡಿಕೊಳ್ಳಬೇಕಾದಂತಹ ಒಂದು ಬಾಂಧವ್ಯದ ಬೆಸುಗೆ.
ಹ್ಮ್. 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 ಹಾ.
ಹಾಗಾಗಿ ಅವನನ್ನು ನಂಬಿಕೊಂಡಿರುವಂತಹ ಸುಗ್ರೀವ ಇವತ್ತು ವೀರಾವೇಶದಿಂದ ಕರೀತಾ ಇದ್ದಾನೆ ಎನ್ನುವುದಾಗಿ ನೀನೆಚ್ಚರಿಸುವುದೇನು?
ಹಾ. ಹಾ.
ನಾನು ತಿಳಿದವನೇ. ವಿಚಿತ್ರವಾದಂತಹ ಮಾತುಗಳಿಗೆ ಇಲ್ಲಿ ಅವಕಾಶ ಇಲ್ಲವೇ ಇಲ್ಲ.
ಹಾ.
ಈ ಪ್ರಪಂಚದಲ್ಲಿ ವಾಲಿ ಏನು ಅಲ್ಲ, ತಮ್ಮನಾದಂತಹ ಸುಗ್ರೀವ ಏನು, ಉಳಿದವರೆಲ್ಲರೂ ತಿಳಿಯುವುದಕ್ಕಿಂತಲೂ ವಿಶೇಷವಾಗಿ ನೀನದನ್ನ ಅರ್ಥ ಮಾಡಿಕೊಳ್ಳಬೇಕು. ಹಾಗಾದ್ರೆ ಸುಗ್ರೀವನ ಹಿಂದೆ ಇರುವಂತಹ ಬಲ ಆ ರಾಮನ ಬಲ. ರಾಮನ ಬಲವನ್ನು ನಂಬಿಕೊಂಡಿರುವಂತಹ ಸುಗ್ರೀವ ಇವತ್ತು ಇಂಥ ವೀರಾವೇಶದ ಮಾತುಗಳನ್ನು ಆಡ್ತಾ ಇದ್ದಾನೆ. ಬಿಡು, ಮಿತ್ರಜಾತ, ಅವನಿಗೆ ಅಂಜುವಂತಹ ವರ್ತಮಾನ ಅಥವಾ ಅಂತಹ ಪ್ರಮೇಯ ನಿನ್ನ ಗಂಡನ ಬದುಕಿನಲ್ಲಿ ಬರುವುದಕ್ಕೆ ಸಾಧ್ಯವೇ ಇಲ್ಲ. ಕೇವಲ ನನ್ನ ಸ್ವಂತ ಬಲವನ್ನ, ನನ್ನ ಸ್ವಂತ ಛಾತಿಯನ್ನ, ಸ್ವಂತಿಕೆಯ ವಿಖ್ಯಾತಿಯನ್ನ ನಂಬಿದವ ನಾನು. ಇನ್ನೊಬ್ಬರನ್ನ ನಂಬಿ ಕಾರ್ಯೋನ್ಮುಖನಾದವನು ಸುಗ್ರೀವ. ನನಗೂ ಅವನಿಗೂ ವ್ಯತ್ಯಾಸ ಎನ್ನುವುದು ಬಹಳಷ್ಟುಂಟು. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೇನೆ, ನಾಳೆ ಏನಾಗಬಹುದು ಎನ್ನುವಂತಹ ಚಿಂತೆ ಬೇಡ. ಸುಗ್ರೀವನಲ್ಲಿ ಹೋರಾಟ ಹೋರಾಟವೇ ಧೈರ್ಯತ.
ವಲ್ಲಭ,
ದುಂದುಬಿಯ ಒಡಲ ಕಾಲಿಂದ ಚಿಮ್ಮಿ ಯೋಜನೆಗೆ ದುಂದುಬಿಯ ಕಾಯವ ಕಾಲಿಂದ ಯೋಜನಕ್ಕೆ ಬಂದು ಬೀಳಲ ಮೇಲೆ ಕೇಳೊಂದು ಕಾರ್ಯದ ನಿನ್ನು ಕೊಂದಾತನ ಸತಿಯನ್ನು ಬಿಡಿಸುವೆನೆಂದು, ನಿನ್ನ ಕೊಂದಾತನ ಸತಿಯನ್ನು ಬಿಡಿಸುವೆನೆಂದು ಮಾನವಾಧಿಪತಿ ಸತ್ಯವ್ರತನಂತೆ. ನೀತಿಯಲ್ಲ ಸಾವುದೆಂದು ನೀ ಕೇಳು ಪ್ರಾಣಕಾಂತ.
ವಲ್ಲಭ, ನನಗೆ ಭಯವಾಗಿದ್ದಿದೇ ಒಂದು ಕಾರಣಕ್ಕೆ.
ಏನು?
ತುಲ್ಯಾರಿ ಮಿತ್ರತ್ವವನ್ನು ಕೈಗೊಂಡ ನಂತರದಲ್ಲಿ ಸುಗ್ರೀವ ಹೇಳಿದಂತಹ ಮಾತು, ರಾಮ, ನಿನ್ನ ಮಡದಿಯಾದಂತಹ ಸೀತೆಯನ್ನ ಅಪಹರಿಸಿದಂತಹ ರಾವಣನ ಕೊಲ್ಲುವುದಕ್ಕೆ ಸಂಪೂರ್ಣವಾದಂತಹ ಸಹಾಯವನ್ನ ನಾನು ಮಾಡ್ತೇನೆ. ಹೆಚ್ಚೇಕೆ ನಮ್ಮ ಕಪಿಸೇನೆಯೆಲ್ಲ ಇದಕ್ಕೆ ನೆರವಾಗುವ ಹಾಗೆ ನಾನು ವ್ಯವಸ್ಥೆಯನ್ನ ಮಾಡ್ತೇನೆ. ಇದು ನಮ್ಮ ಮಿತ್ರತ್ವದ ಮೇಲೆ ಆಣೆ ಎನ್ನುವುದಾಗಿ ಪ್ರಮಾಣವನ್ನ ಮಾಡಿ ಮಾತು ಕೊಟ್ಟಿದ್ದಾನೆ. ಆಗ ರಾಮ ಹೇಳಿದ ಮಾತನ್ನು ಗೊತ್ತುಂಟ? ನೀನು ಈ ರೀತಿ ಕಾರ್ಯವನ್ನ ಸಹಾಯವನ್ನು ಎಸಗ್ತಿ ಅಂತಾದ್ರೆ ನಿನ್ನ ಮಡದಿಯಾದಂತಹ ರುಮೆಯನ್ನು ಬಿಡಿಸಿಕೊಂಡು ಬರುವಲ್ಲಿ ನಾನು ಸಹಾಯವನ್ನ ಮಾಡ್ತೇನೆ. ಯಾವ ರೀತಿಯಲ್ಲಿ? ಆ ಮಾತನ್ನು ಹೇಳುವುದು ಕಷ್ಟ ಸ್ವಾಮಿ. ಅದು ನನ್ನ ಬದುಕಿಗೆ ಅಮಂಗಳಕರವಾದಂತಹ ಮಾತು.
ಏನು?
ಆದ್ರೂ ಹೇಳದೆ ಇದ್ರೆ ನನಗೆ ಬೇರೆ ದಾರಿ ಇಲ್ಲ. ನಿಮ್ಮನ್ನ ಕೊಂದಾದರೂ ಸರಿ ಆ ರುಮೆಯನ್ನ ಬಿಡಿಸಿಕೊಡ್ತೇನೆ ಎನ್ನುವಂತಹ ಮಾತನ್ನ ಕೊಟ್ಟಿದ್ದಾನೆ.
ಹ ಆಹಾ ಆ
ವಲ್ಲಭ, ನಿಮ್ಮ ಪರಾಕ್ರಮದ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ ಅಂತ ಭಾವಿಸಬೇಡಿ.
ಆ ಆ
ಆದ್ರೆ ಆ ರಾಮನ ಪರಾಕ್ರಮ ಕಡಿಮೆ ಅಲ್ಲ ಎನ್ನುವುದನ್ನು ನಮ್ಮ ಮಗು ನೋಡಿ ಹೇಳಿದ್ದಾನೆ. ಯಾಕೆ ಈ ಅನುಮಾನ ಸುಗ್ರೀವನಿಗೂ ಅಲ್ಲಿ ಹುಟ್ಟಿದ್ದಿತ್ತು. ಯಾಕಂತ ಹೇಳಿದ್ರೆ ನನ್ನ ಅಣ್ಣನ ಪರಾಕ್ರಮ ಏನೆನ್ನುವುದನ್ನು ಅಲ್ಲಿ ವಿಸ್ತರಿಸಿದಂತಹ ಸಂದರ್ಭದಲ್ಲಿ ಆ ದುಂದುಬಿಯ ಒಡಲನ್ನ ತೋರಿಸಿದನಂತೆ.
ಆ
ಇದನ್ನ ನನ್ನ ಅಣ್ಣ ಮೊಣಕಾಲ ಪರ್ಯಂತ ಶ್ರಮಪಟ್ಟು ಎತ್ತುತ್ತಾನೆ.
ಆ
ಹಾಗಿದ್ರೆ ನನ್ನ ಅಣ್ಣನ ಬಲವನ್ನು ಇಲ್ಲಿಯೇ ನೋಡಬಹುದು, ನಿನ್ನಿಂದ ಸಾಧ್ಯವಂತ ಹೇಳಿದಾಗ ಶ್ರೀರಾಮಚಂದ್ರ ಮಾಡಿದ್ದೇನು ಗೊತ್ತುಂಟ?
ಏನು?
ತನ್ನ ಕಾಲ ಅಂಗುಷ್ಟದಿಂದ ಯೋಜನಾ ಪರ್ಯಂತ ದುಂದುಬಿಯ ಒಡಲನ್ನ ಎಸೆದನಂತೆ.
ಆ ಓ
ಸ್ವಾಮಿ, ನೀವು ಧನುರಭ್ಯಾಸವನ್ನ ಮಾಡುವುದು ಸಪ್ತ ತಾಳ ವೃಕ್ಷಗಳನ್ನ, ವರ್ತುಲಾಕಾರದಲ್ಲಿರುವಂತಹ ಸಪ್ತ ತಾಳ ವೃಕ್ಷಗಳಿಗೆ ಬಾಣವನ್ನ, ಒಂದೊಂದೇ ಬಾಣವನ್ನ ಪ್ರಯೋಗಿಸುವುದರ ಮುಖೇನ ಅದರ ಎಲೆಯನ್ನ ನೀವು ಉದುರಿಸ್ತಾ ಇದ್ರಿ.
ಹ್ಮ್ ಹ್ಮ್ ಆ ಹ್ಮ್
ಆ ಎಲೆಗಳು ಮತ್ತೆ ಚಿಗುರಿ ಬರ್ತಾ ಇದ್ವು.
ಹ್ಮ್
ಆದ್ರೆ ರಾಮ ಹಾಗೆ ಮಾಡ್ಲಿಲ್ಲ.
ಆ
ಒಂದೇ ಶರದಿಂದ ಆ ಸಪ್ತತಾಳ ವೃಕ್ಷಗಳನ್ನು ನೆಲಸಮ ಮಾಡಿದ್ದಾನೆ.
ಆ
ಇಂತಹ ಪರಾಕ್ರಮಿಯಾದಂತಹ ರಾಮನಲ್ಲಿ ನೀವು ಯುದ್ಧವನ್ನ ಕೊಡುವುದು ಸರಿಯೂ ಹೇಳಿ?
ಆ
ಹಾಗಾಗಿ ಬೇಡ ಅಂತ ಹೇಳಿದ್ರು.
ರಾಮ ಇಂತಹ ಸಾಹಸವನ್ನು ಮಾಡಿದ್ದಾನೆ. ಹೆಚ್ಚೇನು, ನಾನು ಗೈದಿರುವಂತಹ ಸಾಹಸಕ್ಕಿಂತಲೂ ವಿಶೇಷವಾದದ್ದನ್ನು ಪ್ರಕಟಪಡಿಸಿದ್ದಾನೆ. ಆ ಕಾರಣಕ್ಕಾಗಿ ನಿನ್ನ ಮನಸ್ಸಿನ ಆಳದಲ್ಲಿ ಅಲ್ಲ, ಕೇಳಿರುವ ವರ್ತಮಾನದಲ್ಲಿ ನನಗಿಂತಲೂ ರಾಮ ಪ್ರತ್ಯೇಕವಾಗಿ ಕಾಣಿಸಿದ್ದಾನೆ. ರಾಮನ ಸಾಹಸ ಎನ್ನುವುದು ಈ ವಿಷಯದಲ್ಲಿ ನೀನು ಭಯಗ್ರಸ್ತಳಾಗುವ ಹಾಗೆ ಮಾಡಿದ್ದಾನೆ. ಸೂರ್ಯ ವಂಶಸ್ಥಿಯನಾದಂತಹ ರಾಮ, ಸೂರ್ಯನ ಮಗನಾದಂತಹ ಸುಗ್ರೀವ ಒಬ್ಬರಿಗೊಬ್ಬರು ಜೊತೆಯಾಗಿ ಬಂದದ್ರಿಂದ ನಮ್ಮ ಪಾಲಿಗೆ ಗ್ರಹಣವಾದೀತು ಎನ್ನುವ ಭಯ ನಿನಗೆ ಎನ್ನುವುದು ಈಗ ಅರ್ಥ ಆಗಿದೆ.
ಅಲ್ವಾ?
ಆದ್ರೆ ಆಲೋಚನೆ ಮಾಡು.
ಏನು?
ಆ ರಾಮ ನಾನು ಮಾಡಿರುವಂತಹ ಸಾಹಸವನ್ನ ಹೆಚ್ಚಾಗಿ ಪ್ರಕಟಪಡಿಸಿ ಸುಗ್ರೀವನು ಉಳಿದ ಅವನ ಅನುಯಾಯಿಗಳು ಬೆಕ್ಕಸ ಬೆರಗಾಗುವ ಹಾಗೆ ತನ್ನ ಸಾಹಸವನ್ನು ತೋರ್ಪಡಿಸಿದ್ದಾನೆ. ವಿಶೇಷ ಏನಿಲ್ಲ ಅದರಲ್ಲಿ. ನಾನು ಮಾಡಿರುವಂತಹ ಸಾಹಸದಲ್ಲಿ ಸ್ವಲ್ಪ ವಿಶೇಷತೆಯನ್ನು ತೋರಿಸಿದ್ದಾನೆ ಎನ್ನುವುದನ್ನು ಬಿಟ್ಟರೆ ವಾಲಿ ಮಾಡಿದಂತಹ ಸಾಹಸವನ್ನು ಮಾಡುವುದಕ್ಕೆ ಆ ರಾಮನಿಂದ ಯಾವ ಕಾರಣಕ್ಕೂ ಸಾಧ್ಯವೇ ಇಲ್ಲ ತಾರ. ನಿನಗೇನು ಗೊತ್ತಿಲ್ಲದೆ ಇದ್ದದ್ದಲ್ಲ. ಈ ಧಾತ್ರಿಯಲ್ಲಿ ನನ್ನ ಅಥಟಿಗೆ ಅಲ್ಲ, ನನ್ನ ಸಾಹಸಕ್ಕೆ ಬೆರಗಾಗಿ ಹೋದವರೇ ಎಲ್ಲರೂ. ನಾನು ಗೈದಿರುವಂತಹ ಪ್ರತಿಯೊಂದು ಕಾರ್ಯದಲ್ಲಿಯೂ ಪ್ರತಿಯೊಬ್ಬರು ಬೆಕ್ಕಸ ಬೆರಗಾಗಿ ವಾಲಿಯ ತಳ್ಳಿಯೊಂದು ಬೇಡ ಎನ್ನುವುದಾಗಿ ದೂರ ಸರಿದವರೇ. ಹೆಚ್ಚೇನು, ಸಾಹಸ ಗಾಥೆಯಿಂದಲೇ ಪ್ರಖ್ಯಾತಿಯನ್ನು ಪಡೆದಿರುವಂತಹ ವಾಲಿ ಪ್ರತ್ಯಕ್ಷವಾಗಿ ತ್ರಿಮೂರ್ತಿಗಳು ಸಹ ಬೆರಗಾಗುವ ಸಾಹಸವನ್ನು ತೋರ್ಪಡಿಸಿದ್ದೇನೆ. ದೇವಾನು ದೇವತೆಗಳು ಸಹ ನನ್ನ ಹೆಸರನ್ನ ಕೇಳಿದಾಗ ನನ್ನ ಸಾಹಸವನ್ನು ಕಣ್ಣಾರೆ ಕಂಡು ಬೇಡ ಇವನ ತಳ್ಳಿ ಎನ್ನುವುದಾಗಿ ನಮ್ಮಿಂದ ದೂರ ಸರಿದಿದ್ದಾರೆ. ಅದರ ಅರ್ಥ ತ್ರಿಮೂರ್ತಿಗಳು ದೇವತೆಗಳು ನನ್ನ ಸಾಹಸವನ್ನ ಕಂಡು ಹೆದರಿರುವಾಗ, ನನ್ನ ಅಥಟಿಗೆ ಬೆರಗಾಗಿರುವಾಗ ಯಾರು? ಅಯೋಧ್ಯೆಯ ರಾಜಕುಮಾರ ದಶರಥ ನಂದನ ಆ ರಾಮ ಬಂದು ಸುಗ್ರೀವನಲ್ಲಿ ಸಖ್ಯತನವನ್ನು ಬೆಳೆಸಿಕೊಂಡ ಎಂಬ ಕಾರಣಕ್ಕಾಗಿ ನಾನು ಭಯಪಡಬೇಕಾದ ಅನಿವಾರ್ಯತೆ ಉಂಟೇನೆ? ಮತ್ತೆ ಈ ರಾಮ ಗೀಮರೆಂಬ ಗೊಡವೆ ಬೇಡ. ತಾಳು.
ಅಲ್ಲವಾ?
ಏನು?
ನಾಡೆ ನೋಡಿ ಗೊಂಬ ಯುದ್ಧ ವೇಳೆಯಲ್ಲ ಹಿಂದೆನುತ್ತ. ನಾಳೆ ನೋಡಿ ಗೊಂಬ ಯುದ್ಧ, ನೋಡಿ ಗೊಂಬ ಯುದ್ಧ ವೇಳೆ ಅಲ್ಲ ಅಲ್ಲ ಹಿಂದೆನುತ್ತ. ಕಾಲ ಬಿದ್ದು ಕಾಲ ಬೇಡಿಕೊಂಡಳು, ಕಾಲ ಮೇಲೆ ಬಿದ್ದು ಕಾಲ ಬೇಡಿಕೊಂಡಳು. ಇನಿಯ ನಾಳೆ ನೋಡಿಕೊಂಡು ಬೇಡ. ನಾಳೆ ನೋಡಿಕೊಂಡ ಯುದ್ಧವೇ ಅಲ್ಲ ಇನಿಯೇ.
ವಲ್ಲಭ, ನಿಮ್ಮ ಪರಾಕ್ರಮದ ಬಗ್ಗೆ ಈ ಹಿಂದೆ ಕೇಳಿದವಳು, ಕೆಲವೊಂದಿಷ್ಟನ್ನು ನೋಡಿದವಳು. ನಿಮ್ಮ ಪರಾಕ್ರಮದ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸುವುದಲ್ಲ, ಆದ್ರೆ ಈ ಹೊತ್ತನ್ನ ನೋಡಿ ಅಂತ ಹೇಳುವುದು ಸಮಯವಲ್ಲದ ಸಮಯ. ಪೆಟ್ಟು ತಿಂದು ಹೋದಂತಹ ನಿಮ್ಮ ತಮ್ಮ ಮತ್ತೆ ನಿಮ್ಮಲ್ಲಿ ಯುದ್ಧವನ್ನ ಕೊಡುವುದಿದ್ರೆ ಅದೆಷ್ಟೋ ಕಾಲವೇ ಕಳೆದು ಹೋಗ್ತಿತ್ತು, ಅದೆಷ್ಟೋ ಸಮಯವನ್ನ ತೆಗೆದುಕೊಳ್ತಿದ್ದ. ಅದಲ್ಲಂತಾದ್ರೆ ಬೆಳಿಗ್ಗೆ ಬಂದವ ಮತ್ತೆ ಈ ಹೊತ್ತಿನಲ್ಲಿ ಬಂದು ನಿಮ್ಮನ್ನ ಕರೀತಾ ಇದ್ದಾನಂತಾದ್ರೆ ಯಾವುದೋ ಒಂದು ಕುಟಿಲತೆ ಅಲ್ಲಿ ಇದೆ ಎನ್ನುವುದನ್ನು ನೀವು ಅರ್ಥೈಸಿಕೊಳ್ಳಲೇಬೇಕು ತಾನೆ. ಬಂದಂತವನು ಶ್ರೀರಾಮಚಂದ್ರ ಸಹಾಯವನ್ನು ಯಾಚಿಸಿದ್ದಾನೆ ಅಂತ ಆದ ಮೇಲೆ ಮತ್ತೆ ನಿಮ್ಮ ತಮ್ಮ ಯುದ್ಧವನ್ನ ಕರಿತಾ ಇದ್ದಾನೆ ಅಂತ ಆದ್ರೆ ಅಲ್ಲಿ ಯಾವುದೋ ಒಂದು ಕುಹಕದ ಉಪಾಯವನ್ನು ಅವ ಹೂಡಿದ್ದಾನೆ ಎನ್ನುವುದು ಸ್ಪಷ್ಟವಾಗಿ ಎಂತವರಿಗೂ ಅರ್ಥವಾದಿತ್ತು. ವಲ್ಲಭ, ರಾತ್ರಿಯ ಕಾಲ, ಕತ್ತಲು, ಯುದ್ಧದ ತಂತ್ರಗಳು ಯಾರಿಗೂ ಅಷ್ಟು ಸ್ಪಷ್ಟವಾಗಿ ಅರ್ಥವಾಗುವುದಿಲ್ಲ. ಮತ್ತೆ ರಾತ್ರಿ ಯುದ್ಧ ಯಾವತ್ತೂ ನಿಷಿದ್ಧವಾಗಿರ್ತದೆ, ಅದನ್ನ ಮಾಡಲೇಬಾರದು. ಇಂತಹ ಸಂದರ್ಭದಲ್ಲಿ ಅವ ಕರಿತಾನಂತಾದ್ರೆ ಕ್ರೋಧಗೊಂಡು ನೀವು ಹೋಗಿದ್ದೆ ಹೋದಂತಾದ್ರೆ ಅದು ನಿಮಗೆ ಒಳಿತಾಗ್ತದೆ, ಯೋಚನೆ ಮಾಡಿ. ಹಾಗಾಗಿ ಈ ಕಾಲದಲ್ಲಿ ಬೇಡ. ಅದಲ್ಲ, ಬಂದವ ಯಾರು? ಶ್ರೀರಾಮಚಂದ್ರ. ಅವನ ವಿಷಯವಾಗಿ ಅದೆಷ್ಟೋ ವಿಷಯಗಳನ್ನ ನಾನು ಆಗಾಗ ಆಗಾಗ ಕೇಳಿದ್ದುಂಟು. ಬಾಲ್ಯದಲ್ಲಿಯೇ 1000 ಆನೆಗಳ ಶಕ್ತಿಯುಳ್ಳಂತಹ ತಾಟಕೆಯಂತಹ ರಕ್ಕಸಿಯನ್ನ ನಿಗ್ರಹಿಸಿದಂತವನಿದ್ದಾನೆ. ಸಜೀವ ಶರಗಳು ಅವನ ಬತ್ತಳಿಕೆಯಲ್ಲಿದೆ ಎನ್ನುವುದನ್ನು ಕೇಳಿದ್ದೇನೆ. ಅಂತಹ ಒಬ್ಬ ಪುರುಷನಲ್ಲಿ ನೀವು ಹೋರಾಟಕ್ಕೆ ಹೋಗುವುದು ಎಷ್ಟು ಸರಿ ಹೇಳಿ? ನೇರವಾಗಿ ಬರುವನು ನಿಮ್ಮ ತಮ್ಮನೇ, ಆದ್ರೂ ನಿಮ್ಮ ತಮ್ಮನ ಬೆಂಗಾವಲಿಗೆ ಇರುವನು ಸಾಕಾರ ಮೂರ್ತಿ ಎನಿಸಿಕೊಂಡಂತಹ ಶ್ರೀರಾಮಚಂದ್ರನಲ್ಲವೇ? ಶ್ರೀರಾಮ ಅಂತ ಹೇಳಿದ್ರೆ ಕೇವಲ ಒಬ್ಬ ವ್ಯಕ್ತಿ, ಕೇವಲ ಒಬ್ಬ ಮಾನವ ಅಂತ ತಿಳಿದುಕೊಂಡ್ರೆ ಅದು ನಮ್ಮ ಬುದ್ಧಿಯ ಬಡತನ ಆಗುವುದಿಲ್ವೇ ಸ್ವಾಮಿ? ಈ ಧರೆಯನ್ನು ಉದ್ಧರಿಸುವುದಕ್ಕಾಗಿ ಬಂದಂತಹ ಆ ಶ್ರೀಮನ್ ನಾರಾಯಣ ಎನ್ನುವುದಾಗಿ ಎಲ್ಲರೂ ಕೊಂಡಾಡ್ತಾ ಇದ್ದಾರೆ. ಅಂತಹ ಒಬ್ಬ ವ್ಯಕ್ತಿ ಎದುರಿನಲ್ಲಿ ಹೋಗಿ ಹೋರಾಟವನ್ನ ಕೊಡ್ತೇನೆ, ನನ್ನ ಅದಟನ್ನ ತೋರಿಸ್ತೇನೆ ಅಂತಾದ್ರೆ ಅದು ಸಾಧ್ಯವಾಗ್ತದೆ ಹೇಳಿ? ವಲ್ಲಭ, ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತೇನೆ. ಪ್ರತಿಯೊಬ್ಬ ಹೆಣ್ಣು ಬಯಸುವುದೇನು ಗೊತ್ತುಂಟ? ತನ್ನ ಮುತ್ತೈದೆತನ ಶಾಶ್ವತವಾಗಿರಲಿ ಎನ್ನುವ ಹಾಗೆ. ಅದನ್ನೇ ನಾನು ನಿಮ್ಮಲ್ಲಿ ಯಾಚಿಸ್ತಾ ಇದ್ದೇನೆ, ನಿಮ್ಮ ಕಾಲ ಮೇಲೆ ಬಿದ್ದು ಬೇಡಿಕೊಳ್ತಾ ಇದ್ದೇನೆ ಸ್ವಾಮಿ. ಈ ಹೊತ್ತಿಗೆ ಯುದ್ಧಕ್ಕೆ ಹೋಗುವುದು ಬೇಡ, ಬೇಡ.
ಚಿತ್ತದಲ್ಲಿ
ಶಂಕಿಸಬೇಡ, ಚಿತ್ತದಲ್ಲಿ ಶಂಕಿಸಬೇಡ, ಮತ್ತೆ ನೋಡೆ ನೋಡ, ಮತ್ತೆ ನೋಡೆ ನೋಡ.
ಸ್ವಾಮಿ,
ನಿನ್ನ ಮನೋವೇದನೆ ಏನು ಎನ್ನುವುದು ನನಗೆ ಅರ್ಥ ಆಗಿದೆ. ಈ ರೀತಿಯಾಗಿ ಬಂದು ನನ್ನ ಕಾಲ ಮೇಲೆ ಹೊರಳಾಡುತ್ತಾ ನೀನು ಕಣ್ಣೀರು ಮಿಡಿಯುವುದು ಯಾಕೆ ಎನ್ನುವುದರ ಒಳತೋಟಿ ನನಗೆ ಅರ್ಥ ಆಗಿದೆ. ಅನುಮಾನ ಪಡಬೇಡ. ಈ ಪ್ರಪಂಚದಲ್ಲಿ ಸಾತ್ವಿಕಳಾದಂತಹ ಸದ್ಗೃಹಿಣಿಯೊಬ್ಬಳು ಬಯಸುವುದು, ದೇವರಲ್ಲಿ ಬೇಡಿಕೊಳ್ಳುವುದು ತನ್ನ ಮಾಂಗಲ್ಯವನ್ನು. ಲೋಕದಲ್ಲಿ ಹುಟ್ಟಿರುವ ಪ್ರತಿಯೊಬ್ಬ ಜೀವಿಗೂ ಸಾವು ಎನ್ನುವುದು ಕಟ್ಟಿಟ್ಟ ಬುತ್ತಿ. ಒಂದಲ್ಲ ಒಂದು ದಿವಸ ನೆರಳಿನಂತೆ ಹಿಂಬಾಲಿಸುವಂತಹ ಸಾವು ಸಂಪೂರ್ಣವಾಗಿ ಆ ವ್ಯಕ್ತಿಯನ್ನು, ಶಕ್ತಿಯನ್ನು ಆವರಿಸಿಕೊಂಡು ಅವನ ಬದುಕಿಗೆ ಅಂತ್ಯವನ್ನು ಹಾಡುತ್ತದೆ. ಆದರೆ ಇಂಥವರಿಂದಲೇ ಸಾವು, ಇಂಥ ಕ್ಷಣಕ್ಕೆ ಸಾವು ಎನ್ನುವುದು ಗೊತ್ತಾದಾಗ ಸಹಜವಾಗಿ ನಿನ್ನಂಥವರಿಗೆ ಭಯ ಆಗ್ತದೆ. ಆ ವಿಭಾಗದಲ್ಲಿ ನಿನ್ನ ಕುರಿತಾಗಿ ಎಲ್ಲಿಲ್ಲದ ಹೆಮ್ಮೆ ನನಗೆ. ನನ್ನನ್ನೇ ಅನುಸರಿಸಿದವಳು ನನ್ನ ಜೊತೆಯಲ್ಲಿ, ಪತಿಯ ಜೊತೆಯಲ್ಲಿ ಸತಿತ್ವದ ಲಕ್ಷಣ ಏನು ಎನ್ನುವುದನ್ನು ತೋರ್ಪಡಿಸಿಕೊಟ್ಟವಳು. ಆದರೆ ಏನು ಮಾಡೋಣ, ಸುಗ್ರೀವನ ಕಾರಣಕ್ಕಾಗಿ ಬಂದಿರುವಂತಹ ರಾಮನ ವಿಷಯದಲ್ಲಿ ಕೇಳಿರುವುದೆಲ್ಲ ಸತ್ಯ ಎನ್ನುವುದಾಗಿಯೇ ಭಾವಿಸಿ ನಿನ್ನ ಚಿತ್ತದಲ್ಲಿ ಶಂಕೆ ತಲೆದೋರುತ್ತಾ ಇದೆ. ಇದುವರೆಗೆ ನನ್ನ ಸಾಹಸ ಗಾಥೆಯನ್ನು, ನಾನು ಗೈದಿರುವಂತಹ ಸಾಹಸದ ಕಾರ್ಯವನ್ನು ಕಣ್ಣಾರೆ ಕಂಡ, ಕಿವಿಯಾರೆ ಕೇಳಿಯೋ ಸಂತೃಪ್ತಿಯನ್ನು ಅನುಭವಿಸಿದವಳು ನೀನು. ನನ್ನ ಸಾಹಸದ ಮೇಲೆ ಸಮಾಧಾನವನ್ನು ತಳೆದವಳು. ಆದ್ರೆ ಇವತ್ತು ಬಂದಂತಹ ರಾಮನ ವಿಷಯದಲ್ಲಿ ಇಂಥ ಭಯಕ್ಕೆ ನೀನು ತುತ್ತಾಗ್ತಾ ಇದ್ದೀಯಂತಾದ್ರೆ ಆ ಶಂಕೆಯನ್ನ ಬಿಡು. ನಿನ್ನ ಮನಸ್ಸಿನಲ್ಲಿ ರಾಮನಿಂದ ತನ್ನ ಗಂಡ ವಾಲಿಗೆ ಏನಾದರೂ ಅಪಾಯ ಆದೀತು ಎನ್ನುವಂತಹ ಯೋಚನೆ ಬೇಡವೇ ಬೇಡ. ಹೆಣ್ಣಾದವಳ ಮಾಂಗಲ್ಯ ಭಾಗ್ಯ ಎನ್ನುವುದು ಕೇವಲ ಗಂಡಸಿನ ಆಯುಷ್ ಪ್ರಮಾಣದಿಂದ ಉಳಿಯುವುದು ಮಾತ್ರ ಅಲ್ಲ, ಅವಳ ಶ್ರದ್ಧಾಪೂರ್ವಕವಾದಂತಹ ಸತಿತ್ವದಿಂದಲೂ ಉಳಿಯುವುದಕ್ಕೆ ಸಾಧ್ಯ. ತಾನು ತನ್ನ ಗಂಡನನ್ನ ಮನೆಯಲ್ಲೇ ಬಿಟ್ಟು ಬೇರೆ ಗಂಡಸಿನ ಜೊತೆಯಲ್ಲಿ ತಿರುಗುವವಳು ಪ್ರಪಂಚಕ್ಕೆಲ್ಲ ಪಾಠ ಮಾಡಿದರೆ ಅದು ಹಾಸ್ಯಾಸ್ಪದ ಅಂತಾದೀತು. ಆದ್ರೆ ಗಂಡನನ್ನೇ ಅನುಸರಿಸುವಂತಹ ಹೆಣ್ಣೊಬ್ಬಳು ಗಂಡನ ಕುರಿತಾಗಿ ಇಂತಹ ಒಂದು ಭಾವನೆಯನ್ನು ಹೊರಗಡೆ ಹಿಡಿದರೆ ಅದು ಅಪರಾಧವೂ ಅಲ್ಲ, ಅಪಸವ್ಯವೂ ಅಲ್ಲ. ಹಾಗಾಗಿ ನೀನೇನು ಆಲೋಚಿಸಬೇಕಾದಂತ ಅನಿವಾರ್ಯತೆ ಇಲ್ಲವೇ ಇಲ್ಲ. ಈ ಸುಗ್ರೀವ ಏನು ಎಷ್ಟು ಎನ್ನುವುದನ್ನು ತೀರ್ಮಾನಿಸಬೇಕು ಅಂತಾದ್ರೆ ರಾಮನನ್ನು ನಾನು ಎದುರಿಸಲೇಬೇಕು. ಈ ಸುಗ್ರೀವನ ಪ್ರಕರಣವನ್ನು ಮುಗಿಸಲೇಬೇಕು ಅಂತಾದ್ರೆ ಇವತ್ತು ಯುದ್ಧಕ್ಕೆ ನಾನು ಹೋಗಲೇಬೇಕು. ಕಾಲವಿದು ಸರಿಯಲ್ಲ ಎನ್ನುವ ಕಾರಣಕ್ಕಾಗಿ ಕಾಲದ ಪ್ರತೀಕ್ಷೆಯಲ್ಲಿದ್ರೆ ಕಾಲವೇ ನಮಗೆ ಅನಾನುಕೂಲವಾಗಿ ಒದಗಿ ಬರಬಹುದು. ಆದ್ರಿಂದ ಆ ವಿಷಯದಲ್ಲಿ ಆಲೋಚಿಸಬೇಡ. ಸುಗ್ರೀವನನ್ನ ಮುಗಿಸಿ ವಿಜಯಶಾಲಿಯಾಗಿ ನಾನು ಬರ್ತೇನೆ. ಆರೋಗ್ಯವಾಗಿ ಹೋಗುವಾಗ.
ಮಂದಿರ ವೈರಿಸೇನು ಜನವ ಜನ ಕೂಡಿ ಅಂಗದ ಪರಮಂಡ.